ಇದು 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 ಹೆಂಗಿದೆ ಅಂದ್ರೆ ಇವತ್ತು ಮಜಾ, ಕಳೆದ ಒಂದು ವಾರ ಹತ್ತು ದಿನದಿಂದ ಕಾಂಗ್ರೆಸ್ನ ಶಾಸಕರೇನು ಒಂದ್ಸಲಿ ಎರಡು ಸಲ ಗೆದ್ದಿರ್ತಕ್ಕಂಥ ಶಾಸಕರಲ್ಲ, ಒಬ್ಬೊಬ್ಬರು ಆರಾರು ಬಾರಿ ಏಳು ಏಳು ಬಾರಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥವ್ರು. ಅವರೇ ಇವತ್ತು ಬೇಸತ್ತಿ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಸ್ವಪಕ್ಷೀಯರೇ ಇವತ್ತು ನಾವು ಹೆಂಗೆ ಜನ ನಮಗೆ ಮತ ನೀಡಿದ್ದಾರೆ, ನಾವು ಹೆಂಗೋಗಿ ಓಟ್ ಕೇಳೋದು, ಜನ ನಮ್ಮನ್ನು ನಂಬಿ ಇಷ್ಟೆಲ್ಲ ಓಟಾಗಿ ಗೆಲ್ಸವ್ರೆ, ಏನೋ ಕಾಂಗ್ರೆಸ್ ಮೇಲೆ ಪಾಪ ಜನ ಭರವಸೆ ಇಟ್ಟವ್ರೆ, ನಾವು ಹೆಂಗೆ ಅವ್ರಿಗೆ ಉತ್ತರ ಕೊಡೋದು, ಮಖ ತೋರಿಸೋದು? ಇಲ್ಲಿ ನಮ್ಗೆ ಯಾವುದೋ ಒಂದು ರಸ್ತೆಗಳು ಮಾಡಿಸ್ಲಿಕ್ಕೆ ಆಗ್ತಾ ಇಲ್ಲ, ಚರಂಡಿ ವ್ಯವಸ್ಥೆ ಮಾಡಿಸ್ಲಿಕ್ಕೆ ಆಗ್ತಾ ಇಲ್ಲ, ಶಾಲಾ ಕಟ್ಟಡಗಳು ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಆಸ್ಪತ್ರೆಗಳಲ್ಲಿ ಕನಿಷ್ಠ ಪಕ್ಷ ಕಟ್ಟಡ ಕಟ್ಟದಿರಲಿ ಇವತ್ತು ಡಾಕ್ಟರ್ಗಳಿಗೆ ಸಂಬಳ ಕೊಡ್ಲಿಕ್ಕೆ ಸರ್ಕಾರದ ಕಡೆಯಿಂದ ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿಲಿ ನಾವಿದೀವಿ ಅಂತ ಇದು ಒಂದು ಭಾಗ. ಮತ್ತೆ ಪಾಪ ಇನ್ನೊಬ್ರು ಹೇಳ್ತಾರೆ, ಈ ವಸತಿ ಇಲಾಖೆಯಲ್ಲಿ ಮಂತ್ರಿಗಳಿಗೆ ಅವರ ಪಕ್ಷದ ಶಾಸಕರು ಹೋಗಿ ಭೇಟಿ ಮಾಡಿ ಅರ್ಜಿ ಕೊಟ್ರೆ ನನಗೆ ಈ ಥರ ವಸತಿ ಒದಗಿಸ್ಕೊಡಿ ಅಂತ, ಅವ್ರನ್ನ ಪಾಪ ಹೇಳೋರು ಕೇಳೋರು ಯಾರೂ ಇಲ್ಲ. ಅದೇ ಪಾಪ ಯಾರೋ ಮಧ್ಯವರ್ತಿಗಳನ್ನ ಇಟ್ಕೊಂಡು ಅವ್ರ ಕ್ಷೇತ್ರದವರು ಕೆಲವೊಂದಷ್ಟು ಪಂಚಾಯತಿ ಮೆಂಬರ್ಗಳು ಹೋದ್ರಂತೆ, ಅವ್ರು ಯಾವುದೋ ಕಾಂಟ್ಯಾಕ್ಟಲ್ಲಿ ಅದೊಂದು ನೆಟ್ವರ್ಕ್ಗಳಿರ್ತಾವಲ್ಲ ಪಾಪ, ಡೀಲರ್ಸ್ದೊಂದು ನೆಟ್ವರ್ಕ್ ಇದೆ ಸರ್ಕಾರದಲ್ಲಿ, ನೇರವಾಗಿ ಮಾಡೋಕ್ಕಾಗಲ್ವಲ್ಲ, ಬ್ರೋಕರ್ ಇಡಬೇಕಲ್ಲ ಮಧ್ಯದಲ್ಲಿ, ಅವನಿಗೊಂದು ಬ್ರೋಕರೇಜು, ಮಿನಿಸ್ಟ್ರಿಗೊಂದು ಪರ್ಸೆಂಟೇಜು, ಇನ್ನು ಪಾಪ ಯಾರ್ಯಾರೋ ಪಾಲ್ದಾರರುಗಳು ಇರ್ತಾರೆ ಬಿಡಿ. ಅಂತಿಮವಾಗಿ ಇಲ್ಲಿ ಯಾರ್ಯಾರು ಫಲಾನುಭವಿಗಳಾಗಿ ಗುರುತಿಸ್ಕೊಳ್ಬೇಕಾಗ್ತದೆ, ಅವ್ರಿಗೆ ಫಲ ಸಿಕ್ತಿರ ಅವ್ರು ಬೀದಿ ಪಾಲಾಗ್ತಾ ಇದ್ದಾರೆ ಇವತ್ತು. ನಿಂತ ಪರಿಸ್ಥಿತಿ ಸರ್ಕಾರ ನಡೀತಾ ಇದೆ. ಹಾಗಾಗಿ ನಮ್ಮ ಶಾಸಕರೇನು ಹೆಚ್ಚಾಗಿ ನಿರೀಕ್ಷೆಗಳೇನು ಇಟ್ಕೊಂಡಿಲ್ಲ ಸರ್ಕಾರದ ಕಡೆಯಿಂದ ಅನುದಾನ ಬರುತ್ತೆ ಅಂತ. ಅವರು ವೈಯಕ್ತಿಕವಾಗಿ ಅವ್ರ ಹೋರಾಟ ಇಪ್ಪತ್ನಾಲ್ಕು ತಾಸು ಜನಗಳ ಮಧ್ಯೆ ಇದು ಕೆಲಸ ಮಾಡ್ತಾ ಇದ್ದಾರೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.